ಫೆಬ್ರವರಿ ಎಂದು ನಮ್ಮ ಉಲ್ಲಾಳು ಒಕ್ಕಲಿಗರ ಸಂಘ ಅಂತ ಸ್ಥಾಪನೆ ಮಾಡ್ದೋ. ಅದನ್ನು ಎಲ್ಲ ಒತ್ತಾಯದ ಮೇರೆಗೆ ಕೃಷಿ ಒಕ್ಕಲಿಗರ ಸಂಘ ಅಂತ ಮರುನಾಮಕರಣ ಮಾಡ್ದೋ. ಯಾಕೆಂದರೆ ಒಂದೇ ಒಂದು ಸಣ್ಣ ಲೋಕಲ್ ಪ್ಲೇಸ್ಗೆ ಸೀಮಿತವಾಗಿರಬಾರ್ದು ಅಂತ ಉದ್ದೇಶದಿಂದ ಬೆಂಗಳೂರು ಸುತ್ತಮುತ್ತ ವಿಸ್ತರಿಸೋಣ ಅಂತ ಅಂದ್ಬಿಟ್ಟು ಉದ್ದೇಶದಿಂದ ಎಲ್ಲರ ಒತ್ತಾಯದ ಮೇರೆಗೆ ಕೃಷಿ ಒಕ್ಕಲಿಗರ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಆರೋಗ್ಯ ತಪಾಸಣೆ ಶಿಬಿರ ಮಾಡ್ತಾ ಇದ್ದೀವಿ. ಎಲ್ಲ ಸರ್ಕಾರಿ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅಂತ ಒಮ್ಮತದಿಂದ ನಿರ್ದೇಶಕರುಗಳೆಲ್ಲ ಒಪ್ಕೊಂಡಿದ್ದಾರೆ. ನಮ್ಮದು ದೊಡ್ಡ ಸಂಸ್ಥೆ, ಅರೌಂಡ್ ಸಾವಿರ ಸದಸ್ಯರಿದ್ದಾರೆ, ಮೂವತ್ತು ಜನ ನಿರ್ದೇಶಕರಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಉದ್ಯಮಿಗಳು, ಹೆಸರಾಂತ ಹೆಸರಿರ್ತಕ್ಕಂಥ ಉದ್ಯಮಿಗಳು, ಒಳ್ಳೆ ಕೆಲಸ ಮಾಡೋದಕ್ಕೆ ಅವರು ಸ್ವಂತ ಶ್ರಮ, ಹಣ, ಧನ ಸಹಾಯ ಎಲ್ಲವನ್ನು ಕೊಟ್ಟು ಸಹಾಯ ಮಾಡಿದ್ರು. ನಾವು ಮೊದಲನೇದಾಗಿ ಡಾಕ್ಟರ್ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ನಂಜಾವಧೂತ.
ಅವರು, ಯೋಗಾನಂದ್ ಅವರು, ಇವರೆಲ್ಲರ ಸಹಕಾರ ಇಲ್ಲದೆ ಹೋಗಿದ್ರೆ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ.
ವೈದ್ಯಕೀಯ ವಿದ್ಯಾಲಯ ಹಾಗೂ ಆಸ್ಪತ್ರೆ ಈ ರಾಜ್ಯದಲ್ಲೇ ಮತ್ತು ರಾಷ್ಟ್ರದಲ್ಲಿ ಮನ್ನಣೆ ಗಳಿಸಿರ್ತಕ್ಕಂಥ ಒಂದು ಸಂಸ್ಥೆ. ಇದರಿಂದ ನಾವು ವರ್ಷ ಇಡೀ ಅನೇಕ ಆರೋಗ್ಯ ಶಿಬಿರಗಳನ್ನು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಎಲ್ಲ ಕ್ಷೇತ್ರದಲ್ಲೂ ನುರಿತ ವೈದ್ಯರಿದ್ದಾರೆ. ರಂಗಣ್ಣವರು ಮತ್ತು ಕೃಷಿ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಬಂದು ನಮ್ಮಲ್ಲಿ ವಿನಂತಿ ಮಾಡಿದಾಗ ನಾವು ಬಹಳ ಸಂತೋಷದಿಂದ ಇದಕ್ಕೆ ಒಪ್ಕೊಂಡು ನಮ್ಮಲ್ಲಿರ್ತಕ್ಕಂಥ ನುರಿತ ತಜ್ಞ ವೈದ್ಯರನ್ನು ಇವತ್ತು ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಮಾಡಿದ್ದೇವೆ. ಅದ್ರ ಜೊತೆಗೆ ನಮ್ಮ ನರ್ಸಿಂಗ್ ಕಾಲೇಜಿಂದ ಸಿಬ್ಬಂದಿಗಳು, ಅರೆ ವೈದ್ಯಕೀಯ ಸಿಬ್ಬಂದಿಗಳು ಕೂಡ ಈ ತಪಾಸಣೆಯಲ್ಲಿ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರೆಲ್ಲರ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ. ಹಾಗೆ ಶುರುವಾಗ ಹಂತದಲ್ಲೇ ಇಲ್ಲಿ ಡಿಟೆಕ್ಟ್ ಆದರೆ ಅವರೆಲ್ಲರಿಗೂ ನಾವು ತಜ್ಞ ನುರಿತ ವೈದ್ಯರಿಂದ ಒಂದು ಸಲಹೆ ನೀಡ್ತೀವಿ. ಹಾಗೂ ಇಲ್ಲೇನಾದರೂ ಡಿಟೆಕ್ಟ್ ಆದರೆ, ಯಾವ್ದಾದ್ರು ಸಮಸ್ಯೆಗಳಿದೆ ಅಂತ ಈ ತಪಾಸಣೆಯಲ್ಲಿ ಗೊತ್ತಾದರೆ ಕೂಡ ಅವರಿಗೆ ನಾವು ಉತ್ತಮ ಚಿಕಿತ್ಸೆಯನ್ನು ನೀಡಲು ಸಹಕಾರ ಮಾಡ್ತೇವೆ. ಇದರ ಬಗ್ಗೆ ಈ ಸಂಸ್ಥೆಗೆ ನಮಗೆ ಧನ್ಯವಾದಗಳು. ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಿರ್ತಕ್ಕಂಥವ್ರು. ಸೊ ನಮ್ಮ ಕಿಮ್ಸ್ ವೈದ್ಯಕೀಯ ಸಂಘ ಮತ್ತು ಹಾಗೂ ದಂತ ವೈದ್ಯಕೀಯ ಕಾಲೇಜು, ನರ್ಸಿಂಗ್ ಕಾಲೇಜು ವತಿಯಿಂದ ಹಾಗೂ ರಾಜ್ಯದ ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಇದಕ್ಕೆ ಸಮನ್ವಯ ನೀಡ್ತಾ ಇದ್ದಾರೆ.